ನಮಸ್ಕಾರ ರೀ ಎಲ್ಲ ನಮ್ಮ ರಾಮದುರ್ಗ ಮಂದಿಗೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ಉಳ್ಳಾಗಡ್ಡಿಗೆ ಎಣ್ಣೆ ಹೊಡ್ಯಕ್ಕೆ ಹೋಗ್ಬೇಕ, ಹೋಗುನ್ ಬರ್ರಿ. ನೋಡ್ರಿ, ನಾನು ಅಪ್ಪ ಬಂದ ಬಿಟ್ಟಿವಿ. ಅವರ ಎಣ್ಣೆ ಟ್ಯಾಂಕ್ ತಳಗಿಟ್ಕ್ಯಾರ ಆ ಮೋಟ್ರ್ ಚೆಕ್ ಮಾಡತ್ತಾರ, ಚಾರ್ಜ್ ಐತಿಲ್ಲೋ ನೋಡ್ಕ್ಯಾರ. ಚಾರ್ಜ್ ಸ್ವಲ್ಪ ಇಟ್ಕೊಂಬಂದಿತ್ತ. ಇನ್ನು ಎಣ್ಣೆ ಟ್ಯಾಂಕ್ ನೋಡ್ರಿ ಪೂರ ಗಿಚ್ಚೈತಿ. ಇನ್ನು ಅಪ್ಪಾರ ಹೋರಿಕರ ಒಂದು ಸ್ವಲ್ಪ ಮೈಗೆ ತಿಕ್ಕತ್ತಾರ, ಯಾಕಂದ್ರೆ ಅದಕ್ಕೆ ಅದ್ರ ಮ್ಯಾಗ ಭಾಳ ಪ್ರೇಮ ಅದಾರ ಅವ್ರ. ಹಿಂಗಾಗಿ ಹೋ ಅವ್ರಿಗೆ ದನ ದನಗಳು ಅಂದ್ರೆ ಭಾಳ ಇಷ್ಟ ಅವ್ರಿಗೆ. ಅದ್ರಾಗ ಹೋರಿಕರ ಅಂತೂ ತುಂಬ ಇಷ್ಟ. ಹಿಂಗಾಗಿ ಅವ್ರು ಹೋರಿಕರ ಜೋಡಿ ಭಾಳ ಫ್ರೆಂಡ್ಲಿ ಅದಾರ. ಬರ್ರಿ ಸಾವ್ಕಾರ ಮಂದಿ, ಮತ್ತೆ ಯಾಕೆ ತಡ ಮಾಡೋಣ್ರಿ. ಎಣ್ಣೆ ಚೀಲ ಉಚ್ಚೇ ಬಿಟ್ರು ನಮ್ಮ ಅಪ್ಪಾರ. ಉಚ್ಚಿಕ್ಯಾರ ಇನ್ನೇನು ತಡ ಮಾಡ್ದು ಅಂತೇಳಿ ಔಷಧಿ ಬಾಟ್ಲಿ ಗಿಟ್ಲಿ ಒಟ್ಟು ತಳಗಿಳಗೆ ಇಟ್ಕೊಂಡು ಅವನ್ನೆಲ್ಲ ತಳಗಿಟ್ಕ್ಯಾರ. ಆಮ್ಯಾಗ ಪುಡಿ ತೊಗೊಂಡ್ಕ್ಯಾರ ಆ ಪುಡಿನ ಬಕೆಟ್ದಾಗ ಹಾಕಿ ಮಿಕ್ಸ್ ಮಾಡಿ ನಾನೆಂಟು ಥರದ್ದು ಹಂಗೆ ನಾವು ತಳಗೆ ಇಳ್ಕೊಂಡು ಕ್ಯಾರ ಜಬ್ಬಕ್ ಜುಬ್ಬಕ್ ಅನ್ಕೊಂತ ನೀರಿನ ಕೊಡ ತೊಗೊಂಡಾರ. ನೀರಿನ ಟ್ಯಾಂಕಿಗೆ ನೀರು ಹಾಕಕ್ಕೆ ಹೋಯಾಕ ಮತ್ತು ಕೆರೆನೂ ಎರಡು ಕೂಡ ನೀರು ಒಯ್ಯತ್ತ ನೋಡ್ರಿಪ್ಪ. ನಾ ಮತ್ತು ಕೆರೆಗೆ ಹೋಗಿ ಹೊಳ್ಳಿ ಬರ್ಗೋಡ್ದ ಅವೆಲ್ಲ ಬಣ್ಣ ಗಿಣ್ಣ ಮಿಕ್ಸ್ ಮಾಡಿ ಇಟ್ಕ್ಯಾರ. ಆ ಗುಲಾಬಿ ರೀ, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಅವ ನಾ ಹೋಗಿ ಹೊಳ್ಳಿ ಬರ್ಗೋಡ್ದ ಬಣ್ಣ ಗಿಣ್ಣ ಒಟ್ಟು ಮಿಕ್ಸ್. ಸಾವ್ಕಾರ, ಒಂದು ವಾರೊಂದು ವಾರ ಮಳೆ ಹತ್ತಿ ಕ್ಯಾರ ನಮ್ಮ ಉಳ್ಳಾಗಡ್ಡೆ ಏನು ಇಲ್ಲ ಇಲ್ರಿ ಗಂಧ. ಯಾಕಪ್ಪ ಅಂದ್ರೆ ಮಳೆ ನೀರು ನಿಂತು ಕ್ಯಾರ ಹುಟ್ಟು ಇಡೀ ಹೊಲ ಕೆಂಪಗಾಗಿತ್ತು ಸಾವ್ಕಾರ. ನಮ್ಮ ರೈತರು ಎಷ್ಟು ಬಡ್ಬಡ್ಕೊಂಡು ಮಾಡಿದ್ರು ಮತ್ತು ಇದು ಹಣೆ ಬರೋ ಮಲಕ. ವಾರಕ್ಕೊಮ್ಮೆ ಎಣ್ಣೆ ಹೊಡಿದಾಗೈತಿ, ಕಸ ತೆಗ್ಸೋದಾಗೈತ್ರಿಪ್ಪ. ಮುಂಬ ದೂರ ಇದ್ದ ಕಾರಣ ಅದಕ್ಕೆ ದೌಡ್ ದೌಡ್ ಎಣ್ಣೆ ಟ್ಯಾಂಕ್ ಹಾಕೊಂಡು ಹೊಂಟೆ ಬಿಟ್ಟು ಸಾವ್ಕಾರ. ಇನ್ನೇನಿಲ್ಲ, ಒಂದು ಫೀಲಿಂಗ್ ಸಾಂಗ್ ಕೇಳ್ಕೊಂಬರೋಣ ಬರ್ರಿ. ಹೆಂಗೆ ಬೆಂಕಿ.
ನೂರಾರು ನೆನಪು ಕೊಟ್ಟು ಹೋದವಳು, ನೂರಾರು ಕಾಲ ಸುಖವಾಗಿರಲಿ ನನ್ನವಳು. ನೂರಾರು ನೆನಪು.
ಈ ನಮೂನಿ ಕೆಂಪಗಾಗೈತ್ರಿಪ್ಪ. ಈ ನಮೂನಿ ಕೆಂಪಾಗಿದ್ದಕ್ಕೆ ರೀ ಕರಿ ಆಗೋಹಂಗೆ ಎಣ್ಣೆ ಹೊಡ್ಯಾತೈತಿ ಬಡ್ ಬಡ್ಕೊಂಡ. ನಮ್ಮ ರೈತರ ಜೀವನಾನ ಇಷ್ಟ ಮಾಲಕ. ಹೆಂಗ ಬೆಂಕಿ. ಟೋಟಲಿ ಎಣ್ಣೆ ಹೊಡ್ಯಾಕ ಚಾಲೂ ಮಾಡಿದ್ರಿ. ನಾವು ಇನ್ನು ಹೋಗಿ ಬಕೆಟ್ ತೊಗೊಂಡು ಹೋಗಿ ನೀರು ಗೀರು ತುಂಬ್ಕೊಂಬಂದ ಮತ್ತು ಎರಡನೇ ಟ್ಯಾಂಕಿಗೆ ಚಾಲೂ ಮಾಡೇ ಬಿಡೋಣ ಬರ್ರಿ. ಅಣ್ಣ, ಟೋಟಲಿ ಸಡ್ಡಿಗೆ ಬಂದೀವಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಬಾಯ್ ರೀ ಎಲ್ಲರಿಗೆ, ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ ರಾಮದುರ್ಗ್, ಜೈ ಬೆಳಗಾವಿ.